Welcome to 1ClickKannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ.
ಈ ಗಾದೆ ಮನೆ ಮತ್ತು ಮದುವೆಗೆ ಸಂಬಂಧಿಸಿದ ಗಾದೆ. ಹೆಚ್ಚಿನರಿಗೆಲ್ಲ ಚಿತ್ರ ಕಂಡುಕೊಳ್ಳೆ ಗೊತ್ತಾಯಿರ್ಲಕ್ಕ. ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸಂಗೆ ಬರೀನಿ. ಸರಿಯಾದ ಉತ್ತರ ಅಂತಂದರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಈ ಗಾದೆ ತುಂಬ ಅರ್ಥಪೂರ್ಣವಾದ ಗಾದೆ. ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಹೇಳಿ ನಿಕಾಂಬ. ಉತ್ತರ ಅಂತಂದರೆ ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಇದೊಂಥರ ತಮಾಷೆ ಗಾದೆ. ಹೆಚ್ಚಿನರಿಗೆಲ್ಲ ಚಿತ್ರ ಕಂಡುಕೊಳ್ಳೆ ಗೊತ್ತಾಯಿರ್ಲಕ್ಕ. ಉತ್ತರ ಗೊತ್ತಿದ್ದಾರೆಲ್ಲ ಪ್ಲೀಸ್ ಕಮೆಂಟ್ಸಂಗೆ ಬರೀನಿ. ಸರಿಯಾದ ಗಾದೆ ಅಂತಂದರೆ ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದು. ಇಲ್ಲಿ ಮೂರು ಚಿತ್ರ ಐತಿ. ಈ ಮೂರೂ ಚಿತ್ರಕ್ಕೆ ಸರಿ ಹಾಪದ ಗಾದೆ ಅಂತಂದೇಳಿ ಕಂಡಿಡೀನಿ ಕಾಂಬ. ಸರಿಯಾದ ಉತ್ತರ ಅಂತಂದರೆ ಹೊಳೆಯಲ್ಲಿ ಹುಣಸೆ ಹಣ್ಣು ಕಿವಿಚಿದಂತೆ. ಈ ಗಾದೆ ಸ್ವಲ್ಪ ಕಷ್ಟ ಇತ್ತು. ಇಲ್ಲಿ ಐದೇನು ಚಿತ್ರ ಐತಿ. ಈ ಐದೂ ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದೇಳಿ ಕಂಡಿಡೀನಿ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ದಯವಿಟ್ಟು ಕಮೆಂಟ್ಸಂಗೆ ಬರೀನಿ. ಈ ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಉಗಿದರೆ ತುಪ್ಪ ಕೆಡುತ್ತದೆ, ನುಂಗಿದರೆ ಗಂಟಲು ಕೆಡುತ್ತದೆ.
Thanks for watching. Please subscribe, like, share and comment.